Hello friends, welcome to Ruchi Payana. ಇವತ್ತಿನ ರೆಸಿಪಿ ಬಂದು ಒಂದು ಸೂಪರ್ ಆಗಿರುವಂಥ, ಆರೋಗ್ಯಕ್ಕೆ ತುಂಬಾ ಒಳ್ಳೆಯದಾಗಿರುವಂಥ ಮತ್ತು ತುಂಬಾ ಇಷ್ಟಪಡುವಂಥ ಸಾಂಬಾರು ಅಂತಲೇ ಹೇಳ್ಬೋದು. ಹಾಗಿದ್ರೆ ಈ ವಿಡಿಯೋದಲ್ಲಿ ಹೀಗೆ ಹೇಗೆ ಮಾಡಿದೆ, ಏನೆಲ್ಲ ಇಂಗ್ರೀಡಿಯೆಂಟ್ಸ್ ಬೇಕಂತ ಈ ವಿಡಿಯೋದಲ್ಲಿ ನೋಡೋಣ. ಹಾಗಿದ್ದರೆ ಈ ವಿಡಿಯೋನ ಕೊನೆವರೆಗೂ ನೋಡಿ, ತುಂಬಾ ಚೆನ್ನಾಗಿದೆ. ಮತ್ತು ಕೆಲವೇ ಸಮಯದಲ್ಲಿ ಮನೆಯಲ್ಲೇ ಇರುವಂಥ ಇಂಗ್ರೀಡಿಯನ್ಸ್ ಇಂಗ್ರೀಡಿಯೆಂಟ್ಸನ್ನು ಬಳಸ್ಕೊಂಡು ಮಾಡುವಂಥ ಸಾಂಬಾರು ಆಗಿದ್ದರೆ ಏನೆಲ್ಲ ಹಾಕ್ತೀನಿ ನೋಡೋಣ ಬನ್ನಿ. ನಾನು ಒಂದು ಹೋಳಷ್ಟು ಕಾಯಿ ತುರಿಯನ್ನು ತಗೊಂಡಿದ್ದೀನಿ. ಜೊತೆಗೆ ಕಾಯಿ ತುರಿ ಜೊತೆಗೆ ಮಸಾಲೆನ ಹಾಕ್ಕೊಳ್ಳೋಣ. ಒಂದು ನಾಲ್ಕರಿಂದ ಐದು ಹಸಿಮೆಣ್ಸಿನ್ಕಾಯಿ, ಒಂದು ನಾಲ್ಕು ಈರುಳ್ಳಿ ಮತ್ತು ಒಂದು ಮೂರು ಟೊಮೊಟೊ ಹಾಕಿದ್ದೀನಿ. ಮತ್ತು ಶುಂಠಿ ಬೆಳ್ಳುಳ್ಳಿ ಮತ್ತು ಪುದೀನ ಕೊತ್ತಂಬರಿ ಸೊಪ್ಪು ಇಷ್ಟನ್ನು ಹಾಕ್ಕೊಂಡು ಸ್ವಲ್ಪ ಕಡಲೆ, ಇದ್ರ ಜೊತೆಗೆ ಒಂದು ಸ್ಪೂನಷ್ಟು ಕಡಲೆಯನ್ನು ಹಾಕ್ಕೊಂಡಿದ್ದೀನಿ, ತಿಕ್ನೆಸ್ ಬರಲಿ ಅಂತ ಹೇಳಿ. ಜೊತೆಗೆ ಇದಕ್ಕೆ ಸಾಂಬಾರು ಪೌಡರನ್ನು ಆ್ಯಡ್ ಮಾಡಬೇಕಾಗತ್ತೆ, ರುಚಿಗೆ ತಕ್ಕಷ್ಟು ಮತ್ತು ಖಾರಕ್ಕೆ ತಕ್ಕಷ್ಟು. ನಾವು ಎಷ್ಟು ಜನಕ್ಕೆ ಮಾಡ್ತಿದ್ದೀವಿ ಅನ್ನೋದ್ರ ಮೇಲೆ ಇದು ನಾವು ಹಾಕೋಬೇಕಾಗತ್ತೆ. ನೋಡಿ, ಒಂದು ಮೂರು ಸ್ಪೂನಷ್ಟನ್ನು ನಾನು ಹಾಕ್ತಾಯಿದ್ದೀನಿ. ನಾನು ಒಂದು ಆರರಿಂದ ಏಳು ಜನಕ್ಕೆ ಮಾಡ್ತಾಯಿರುವಂಥ ಸಾಂಬಾರಿದು. ನೋಡಿ, ಇದನ್ನು ನೈಸಾಗಿ ಪೇಸ್ಟ್ ಮಾಡ್ಕೋಬೇಕು. ಪೇಸ್ಟ್ ಮಾಡ್ಕೊಂಡಾದಮೇಲೆ ಒಂದು ಕುಕ್ಕರನ್ನು ಇಡೋಣ. ಕುಕ್ಕರ್ಗೆ ಆಯಿಲನ್ನು ಹಾಕ್ಬಿಟ್ಟು ಒಂದು ಅರ್ಧ ಈರುಳ್ಳಿಯನ್ನು ಕಟ್ ಮಾಡಿ ಹಾಕೋಬೇಕಾಗತ್ತೆ. ಅರ್ಧ ಇಲ್ಲಾಂದರೆ ಒಂದು ಈರುಳ್ಳಿ ಹಾಕಿದ್ರೂ ಆಗುತ್ತೆ. ಒಂದು ಈರುಳ್ಳಿನೇ ಕಟ್ ಮಾಡಿದ್ದೀನಿ ನೋಡಿ. ಇದನ್ನು ಸಣ್ಣದಾಗಿ ಸ್ಲೈಸನ್ನು ಮಾಡಿಕೊಂಡು ಅದನ್ನು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಅದು ಚೆನ್ನಾಗಿ ಫ್ರೈ ಆದ ನಂತರ ನೆನೆ ಹಾಕಿರುವಂಥ ಒಂದು ನೈಟಲ್ಲಿ ನೆನೆ ಹಾಕಿ ನೈಟಲ್ಲಿ ನಾವು ನಮಗೆ ಎಷ್ಟು ಕಡಲೆಕಾಳು ಬೇಕಾಗತ್ತೆ ಸಾಂಬಾರಿಗೆ ನೋಡಿಕೊಂಡು ನಾನು ಒಂದು ನೂರೈವತ್ತು ಗ್ರಾಮಷ್ಟು ಕಡಲೆಕಾಳನ್ನು ನೆನೆ ಹಾಕಿದ್ದೆ. ಅದು ನೆಂದ ಮೇಲೆ ತುಂಬ ದಪ್ಪನಾಗಿ ಅದು ತುಂಬಾ ಹೆಚ್ಚಾಗತ್ತೆ, ಚೆನ್ನಾಗಿರುತ್ತೆ. ಅದ್ರ ಜೊತೆಗೆ ಪಡವಲಕಾಯಿಯನ್ನು ನಾನು ಚೆನ್ನಾಗಿ ಅದ್ರ ಮೇಲೆ ಸಿಪ್ಪೆ ಎಲ್ಲ ತೆಗೆದು ಒರೆದು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ನಾನು ಕಡಲೆಕಾಳು ಜೊತೆಗೆ ಪಡವಲಕಾಯಿ ಜೊತೆಗೆ ಬದನೆಕಾಯನ್ನು ಹಾಕ್ಬಿಟ್ಟು ಸಾಂಬಾರನ್ನು ಮಾಡ್ತಾ ಇರುವಂಥದ್ದು. ಎಷ್ಟು ಟೇಸ್ಟಾಗಿ ಬರುತ್ತೆ ಅಂದರೆ ತುಂಬಾ ಚೆನ್ನಾಗಿ ಬರುತ್ತೆ ನೋಡಿ. ಎಲ್ಲ ರೆಡಿ ಮಾಡಿ ಇಟ್ಟಿದ್ದೀನಿ. ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಹಸಿ ವಾಸನೆ ಏನಿದೆ, ನೆನೆಸಿರುವಂಥ ಹಸಿ ವಾಸನೆ ಎಲ್ಲ ಹೋಗಬೇಕು. ಅಲ್ಲಿವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಒಂದೆರಡು ನಿಮಿಷ ಹೆಚ್ಚಾದರೂ ಪರವಾಗಿಲ್ಲ. ನೋಡಿ, ಈಗ ಬ ಕಟ್ ಮಾಡಿರುವಂಥ ಬದನೆಕಾಯಿಯನ್ನು ಇದರೊಳಗಡೆಗೆ ಹಾಕ್ತಿದ್ದೀನಿ ನಾನು. ಎಲ್ಲವನ್ನು ಸೇರಿಸಿ ಎಲ್ಲದರ ಹಸಿ ವಾಸನೆ ಹೋಗುವವರೆಗೂ ಚೆನ್ನಾಗಿ ಇದನ್ನು ಫ್ರೈ ಮಾಡ್ಕೋಬೇಕು. ಇದು ಹಸಿ ವಾಸನೆ ಹೋದಷ್ಟು ನಮಗೆ ಬೇಗನೆ ಸಾಂಬಾರು ಆಗುತ್ತೆ. ಜೊತೆಗೆ ನಾವು ಸಾಂಬಾರನ್ನು ಜಾಸ್ತಿ ಬೇಯಿಸದೇ ಇರೋದಕ್ಕೆ ಯಾವ ರೀತಿ ಇದೊಂದು ಟಿಪ್ಸ್ ಅಂತಲೇ ಹೇಳ್ಬೋದು. ನೋಡಿ, ಇದೆಲ್ಲ ಚೆನ್ನಾಗಿ ಫ್ರೈ ಮಾಡಿದ್ದಾದ ನಂತರ ನಾವೇನು ರುಬ್ಬಿದ್ವಲ್ಲ ಮಸಾಲೆನ, ಆ ಮಸಾಲೆನ ಹಾಕ್ಬಿಟ್ಟು ಜೊತೆಗೆ ಇದನ್ನು ಹುರಿವಾಗಲೇ ನಾನು ಉಪ್ಪನ್ನು ಹಾಕ್ಬಿಡ್ತೀನಿ ರುಚಿಗೆ ತಕ್ಕಷ್ಟು. ಯಾಕೆ ಅಂತಂದರೆ ನಾವು ಫ್ರೈ ಮಾಡುವಾಗಲೇ ಅದು ಚೆನ್ನಾಗಿ ಫ್ರೈ ಆಗಿಬಿಟ್ರೆ ಉಪ್ಪು ಜೊತೆಗೆ ಕಾಳು ತರಕಾರಿ ಜೊತೆಗೆ ತುಂಬಾ ಚೆನ್ನಾಗಿ ಉಪ್ಪು ಖಾರ ಎಲ್ಲ ಹಿಡಿಯುತ್ತೆ. ಅದಕ್ಕೋಸ್ಕರ ಉಪ್ಪನ್ನು ಹಾಕಿದ್ದೀನಿ. ಜೊತೆಗೆ ಏನು ಮಸಾಲೆನ ರುಬ್ಬಿದ್ದೀನಲ್ಲ ಅದನ್ನು ಹಾಕ್ಕೊಂಡು ನೋಡಿ, ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋತೀನಿ ಈಗ ಇದ್ರ ಜೊತೆಗೆ. ಇದನ್ನು ನೀರು ಹಾಕಬಾರ್ದು. ನೀರು ಹಾಕೋಕ್ಕೂ ಮೊದಲೇ ನಾವು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು ಆಯಿಲಲ್ಲೇ. ಇದರಲ್ಲಿ ಇರುವಂಥ, ಯಾಕೆ ಅಂದರೆ ನಾವು ಯಾವುದೇ ಮಸಾಲ ಪದಾರ್ಥನೂ ಫ್ರೈ ಮಾಡಿಲ್ಲ, ಆದ್ದರಿಂದ ನಾವು ಈ ಡೈರೆಕ್ಟಾಗಿ ನೀರು ಹಾಕ್ಬಿಟ್ವಿ ಅಂದರೆ ಆ ಸಾಂಬಾರು ಖಾರ ಹಸಿ ವಾಸನೆ ಹೋಗು ಹೋಗುವವರೆಗೂ ಬೇಯಿಸೋದಕ್ಕೆ ತುಂಬಾ ಟೈಮನ್ನು ತಗೊಳುತ್ತೆ. ಹಾಗಾಗಿ ಇದು ಒಂದು ಕುದಿ ಬರೋವರೆಗೂ ಎಣ್ಣೆಯಲ್ಲಿ ಅದನ್ನು ಫ್ರೈ ಮಾಡ್ಕೊಂಬಿಟ್ರೆ, ನಾವು ಕುಕ್ಕರನ್ನು ಲಿಡ್ ಕ್ಲೋಸ್ ಮಾಡಿದ್ರೆ ಒಂದು ಅಥವಾ ಎರಡು ವಿಸಲ್ ತೆಗೆದ್ರೆ ಸಾಕಾಗತ್ತೆ. ಕಾಳು ಏನಿದೆಯಲ್ಲ ನೆಂದಿರೋದ್ರಿಂದನೇ ಬೇಗ ಬೆಂದೋಗ್ಬಿಡತ್ತೆ. ಹೀಗಾಗಿ ಇದಿಷ್ಟು ಒಂದು ಎರಡು ವಿಸಲ್ ಕೂಗಿಸಿದ್ರೇ ಚ ಸಾಕು. ಯಾವುದೇ ಸಾಂಬಾರು ಮಾಡಿ ನಾವೇನು ಮಸಾಲೆ ಪದಾರ್ಥ ಫ್ರೈ ಮಾಡಿಲ್ಲ ಅಂತ ಆದಮೇಲೆ ನಾವು ಇದನ್ನು ಈ ರೀತಿ ಮಾಡ್ಕೊಳ್ಳೋದ್ರಿಂದ ತುಂಬಾ ಬೇಗ ಆಗುತ್ತೆ. ಈ ಹಂತದಲ್ಲಿ ನಮಗೆ ಎಷ್ಟು ಸಾಂಬಾರು ತಿಕ್ನೆಸ್ ಬೇಕು ನೋಡಿ, ಅದನ್ನು ನೋಡಿಕೊಂಡು ಒಂದೇ ಸಲ ನೀರನ್ನು ಹಾಕ್ಕೋಬೇಕು ಕರೆಕ್ಟಾಗಿ. ಪದೇ ಪದೇ ನೀರನ್ನು ಹಾಕಿದ್ರೆ ಅದು ಚೆನ್ನಾಗಿ ಬರೋದಿಲ್ಲ. ಒಂದೇ ಸತಿ ಅದಕ್ಕೆ ನೀರನ್ನು ಹಾಕ್ಬಿಟ್ಟು ಅದೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿ ಲಿಡ್ಡನ್ನು ಕ್ಲೋಸ್, ಯಾಕೆಂದರೆ ಉಪ್ಪನ್ನು ನಾವು ಆಗಲೇ ಹಾಕಿರೋದ್ರಿಂದ ಇದನ್ನು ಲಿಡ್ಡನ್ನು ಕ್ಲೋಸ್ ಮಾಡಿ ಒಂದು ಎರಡು ವಿಸಲ್ ತೆಗೆದ್ರೆ ಸಾಕು. ವಿಸಲ್ ಆರಿದ ನಂತರ ಕುಕ್ಕರ್ ಮುಸ್ಕನ್ನು ತೆಗೀರಿ. ಈಗ ನೋಡಿ ರೆಡಿಯಾಗಿದೆ. ಮುದ್ದೆಗೆ ಅನ್ನಕ್ಕೆ ಒಳ್ಳೆ ಸೂಪರ್ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ಜೊತೆಗೆ ಇಡ್ಲಿನೂ ತಿನ್ಬೋದು, ಇದರಲ್ಲಿ ದೋಸೆಗೂ ಕಾಂಬಿನೇಷನ್ ಆಗುತ್ತೆ. ಹಾಗಿದ್ದರೆ ನೀವು ಟ್ರೈ ಮಾಡಿ ಈ ವಿಡಿಯೋ ನೋಡಿ ನಿಮ್ಮ ಅನಿಸಿಕೆ ಅಭಿಪ್ರಾಯನ ನಾವು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಅಂತ ಹೇಳ್ತಾ ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ, ಆದಷ್ಟು ನಮ್ಮ ಚಾನಲನ್ನು ಸಪೋರ್ಟ್ ಮಾಡಿ. ಹೊಸ್ದಾಗಿ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಧನ್ಯವಾದಗಳು friends. Thank you for watching.